ಅಧಿಕಾರಿಗಳ ಸಂಗಡ ಬೆರೆತು ಎರಡು ಎರಡು ಸಲ ಏನದ ಕೆರೆ ತುಂಬಿಸಿದವರದರ, ಅವ್ರ ಬಗ್ಗೆ ತಾರೀಫ್ ಮಾಡಿದಾರ. ನಿಮಗೆಲ್ಲರಿಗೂ ಗೊತ್ತಿದ್ದ ವಿಷಯನೇ ಅದ. ಈಗ ಅವರು ಬಂದು ಒಂದು ವಾರ ಆಗಿಲ್ಲ ಇನ್ನ. ಈ ವಿಷಯದಲ್ಲಿ ಬಂದು ನಮ್ಮ ಸಿಬ್ಬಂದಿ ಎಲ್ಲ ಏನದ ಕೆನಾಲ್ನಲ್ಲಿ ನೀರು ತುಂಬಿಸೋ ವ್ಯವಸ್ಥೆ ಮಾಡ್ತಾ ಇದೆ. ಎಲ್ಲ ನಾವು ಅಡ್ಡಾಡ್ತಾ ಇದೀವಿ, ಅಧಿಕಾರಿಗಳು ಅಡ್ಡಾಡ್ತಾ ಇದ್ದಾರೆ. ಮೊನ್ನೆ 5 ದಿವಸ ಏನ್ ಮಳೆ ಬಂತಲ್ಲ, ಆ ಮಳೆ ನೀರು ಬೆರೆತು ಏನದ ಸ್ವಲ್ಪ ಮಂಡು ನೀರು ಬಂದಿದೆ. ಇವರು ತರಾತುರಿಯಾಗಿ ಬೆಳಗ್ಗೆ 8 ಗಂಟೆ ಏನದಲ್ಲ ಆ ಟೈಮ್ನಲ್ಲಿ ಹೋಗೋ ಅವಶ್ಯಕತೆ ಏನಿತ್ತು ಕೆರೆಗೆ? ನಮ್ಮ ಆಫೀಸ್ ತೆಗೆದು 10:30ಗೆ. ಇದಕ್ಕಿಂತ ಮುಂಚೆ ಅವರೇನಾದರೂ ನಮ್ಮ ಜೆಇಗಳಿಗಾಗ್ಲಿ, ನಮ್ಮ ಅಧಿಕಾರಿಗಳಿಗಾಗ್ಲಿ, ಆಮೇಲೆ ಸದಸ್ಯರುಗಳಿಗಾಗ್ಲಿ ಭೇಟಿಯಾಗಿ ಅವ್ರದ್ದೇನಾದ ಸಮಸ್ಯೆ ಅದ್ರ ಬಗ್ಗೆ ಏನದ ನಮ್ಮ ಸಂಘ ಕುಂತು ಅದ್ರ ಬಗ್ಗೆ ಇದು ಮಾಡಿಲ್ಲ, ಸಮಾಲೋಚನೆ ಮಾಡಿಲ್ಲ. ಏಕಾಏಕಿಯಾಗಿ 8, 8:30ಗೆ ಹೋಗಿ ಅಲ್ಲಿ ಎಲ್ಲೇ ಹೋಗಿದ್ದು ಬ್ಲೀಚಿಂಗ್ ಪೌಡರ್ ನಮಗೂ ಗೊತ್ತದ ಎಕ್ಸ್ಪೈರ್ ಆಗಿದೆ ಅಂತ, ಅದನ್ನ ತಳ್ಳಿಬಿಟ್ಟು ಕೊನೆಗೆ ಹೋದ್ವಿ. ಅದ್ರ ಫೋಟೋ ತಂದು ಸಮಾಜದಲ್ಲಿ ಊಟ ಚೀಲ ಏನದ ಎರಡು ಚೀಲ ಬ್ಲೀಚಿಂಗ್ ಪೌಡರ್ ಅದನ್ನ ನೋಡಿ ಬಂದು ಸಮಾಜದಲ್ಲಿ ಏನದ ಅಧಿಕಾರಿಗಳ ಬಗ್ಗೆ ಆಗಲಿ ಮಂತ್ರಿಗಳ ಬಗ್ಗೆ ಆಗಲಿ ತಪ್ಪು ಕಲ್ಪನೆಗಳನ್ನು ಮೂಡಿಸ್ತಕ್ಕಂಥದ್ದು ತಪ್ಪು ಅದು. ಈಗ ಕೆಮಿಕಲ್ ಬಗ್ಗೆ ಇವರು ಹೇಳ್ತಾ ಇದ್ದಾರೆ. ಕೆಮಿಕಲ್ ಅಂದ್ರೆ ಅದ್ರ ಬಗ್ಗೆ ವಾರದಲ್ಲಿ 3 ಸಲ ನಮ್ ಜೆಇ ಇದಕ್ಕೆ ಬಂದು ಟೌನಿಗೆ ಬಂದು ಸೂಪರ್ವೈಸರ್ ನೀರಿನ ವಿಷಯದಾಗ ಜಾಫರ್ ಅಲ್ಲಿ ಕೆನಾಲ್ಗೆ ಇದು ಹೊಳೆಗೆ ಬಂದು ಆಮೇಲೆ ಕೆರೆಗೆ ಬಂದು ರಬ್ಬನ್ ಕಲ್ಲು ಫಿಲ್ಟರ್ ಬೆಡ್ಗೆ ಬಂದು ನರಸಪ್ಪ ಅಂತ ಹೇಳಿ ಅದ. ನಮ್ ಜೆ ಏನದ 2 ದಿವಸ 3 ದಿವಸಕ್ಕೆ ಹೋಗಿ ಕೆಮಿಕಲ್ ಯಾವ ತರ ಹಾಕ್ಬೇಕು, ಆಮೇಲೆ ಬೇರೆ ಬ್ಲೀಚಿಂಗ್ ಪೌಡರ್ ಯಾವ ತರ ಹಾಕ್ಬೇಕು, ಎಲ್ಲ ಏನದ ನೋಡ್ತಕ್ಕಂಥ ಕರ್ತವ್ಯ ಐತೆ. ಅಲ್ಲಿ ಅಟೆಂಡೆನ್ಸ್ ನಲ್ಲಿ ಅವ್ರ ಸೈನು ಇದೆ. ಅದಕ್ಕೆ ಸಂಬಂಧಪಟ್ಟಂಗ ಇವರು ಆ ವೈಜ್ಞಾನಿಕವಾಗಿ ಏನು ಹೇಳ್ತಾ ಇದ್ದಾರಲ್ಲ, ಇದು ಮಾತಾಡೋದು ತಪ್ಪು. ಅವ್ರು ಏನದಂದ್ರೆ ಒಂದು ತರ ಭ್ರಮೆ ಸೇರ್ಸ್ಕೊಂಡ್ಬಿಟ್ಟಿದ್ದಾರೆ. ಮೊದಲು ನಮ್ಮ ಪಾರ್ಟಿಯಲ್ಲಿ ಇದ್ರವರು ನಮ್ಮ ಪಾರ್ಟಿಯಿಂದ ಹೊರಗೆ ಬಂದ ತಕ್ಷಣ ಅವ್ರು ಹೆಂಗಾಗಿದ್ದಾರೆ ಅಂದ್ರೆ ಅರೆ ಬೆಂದು ಮನುಷ್ಯ ಇದ್ದಂಗ ಇದಾರೆ. ಅವ ಅರೆ ಬೆಂದು ಮನುಷ್ಯ ಏನಿರುತ್ತೆ ಅರ್ಧ ತುರಿ, ಅರಾತುರಿ ಅರಾತುರಿ. ಇದ್ರ ಬಗ್ಗೆ ನಮ್ಮ ಹತ್ರ ಬಂದು ಅಧಿಕಾರಿಗಳಿಗೆ ಸಂಬಂಧಪಟ್ಟಂಗೆ ಸಮಾಲೋಚನೆ ಮಾಡಿ ಎಲ್ಲ ಏನದ ಅವ್ರ ಮಾಹಿತಿ ತಗೋಬೇಕಿತ್ತು. ಅದು ತಪ್ಪಾಗ್ಯದ. ಅವರು 8 ಗಂಟೆಗೆ ಹೋಗೋ ಅವಶ್ಯಕತೆ ಏನಿತ್ತು ಅಲ್ಲಿ? ಎರಡನೇದು, ಈಗ ಮಾನವಿ ಪಟ್ಟಣಕ್ಕೆ 5 ಜೂನ್ ನಲ್ಲಿ 24x7 ನಲ್ಲಿ ನೀರು ಕೊಡೋ ವ್ಯವಸ್ಥೆ ಪಟ್ಟಣಕ್ಕೆ ಏನಾರ ಆಲ್ರೆಡಿ ಏನಾರ ಪ್ಲಾನ್ ಆಗಿದೆ, ಆಕ್ಷನ್ ಪ್ಲಾನ್ಗಳು ಆಗಿ ಟೆಂಡರ್ ಹಂತದಲ್ಲಿ ಇದೆ. ಈಗ ಜೆಇಗಳಿಗಾಗ್ಲಿ, ಶಾಸಕರಿಗಾಗ್ಲಿ, ಎಸಿ ಮೇಡಮ್ ಅವರಿಗೆ ಆಡಳಿತ ಅಧಿಕಾರಿಗಳು ಅವ್ರದರ ಅವ್ರದ್ದು ಏನಾರ ಮಾಹಿತಿ ತಗೊಂಡು ಅವ್ರ ಸಣ್ಣ ಮೀಟಿಂಗ್ಗಳು ತಗೊಂಡು ನಮ್ಮ ಶಾಸಕರು ನಾವು ಈಗ ಎಸಿ ಮೇಡಮ್ ಏನಾದರಲ್ಲ ಅವ್ರ ನೇತೃತ್ವದಲ್ಲಿ ದಿನಕ್ಕೆ ಏನು ವ್ಯವಸ್ಥೆಯಲ್ಲಿ ಸರಬರಾಜು ಮಾಡಬೇಕು, ನೀರು ಯಾವ ತರ ಮಾಡ್ಬೇಕು ಅನ್ನೋದು ಏನಾರ ನಾವು ಆಲ್ರೆಡಿ ಮೀಟಿಂಗ್ ಮಾಡಿದ್ದೇವೆ. ಇದ್ರ ಬಗ್ಗೆ ಏನದ, 3 ದಿವಸಕ್ಕೊಮ್ಮೆ ನಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ಲ್ಯಾಬ್ನಲ್ಲಿ ನೀರಿನ ಚೆಕ್ ಮಾಡ್ತಕ್ಕಂಥ ವ್ಯವಸ್ಥೆ ಸದಾ ಮಾಡ್ತಾ ಇದೀವಿ. ಅದು ರಿಪೋರ್ಟ್ ಇದೆ, ತಮಗೆ ಸಲ್ಲಿಸ್ತೀವಿ. ಒಟ್ಟಾರೆ ಹೇಳೋದಾದ್ರೆ ಏನಂದ್ರೆ, ಈಗ ಸಾರ್ವಜನಿಕರಿಗೆ ತಪ್ಪು ಸಂದೇಶ ಕೊಡೋದ್ರ ಸಲುವಾಗಿ ರಾಜಕೀಯದಲ್ಲಿ ತಾವು ಬೆಳೆಯ ಏನು ನಾವು ಇದು ಇರುತ್ತಪ್ಪ ಅಂದ್ರೆ, ಉದ್ದೇಶ ಇತ್ತಪ್ಪ ಅಂದ್ರೆ, ತಪ್ಪು ಮಾಹಿತಿ ಕೊಟ್ಟು ತಪ್ಪು ಮಾತಾಡಿ ಜನರಿಗೆ ಏನಂದ್ರೆ ಒಂದು ಮಿಸ್ಗೈಡ್ ಮಾಡಬಾರ್ದು ಅಂತ ಹೇಳಿ ನನ್ನ ಉದ್ದೇಶ. ಹಂಗೇನಿದ್ರೆ ನೀವು ನೇರ ಸಂಪರ್ಕ ನಮ್ಮ ಸಂಘ ಮಾಡಲಿ, ನಮ್ಮ ಶಾಸಕರದಾರ, ನಮ್ಮ ಇವರದ ಸಚಿವರದಾರ, ಅವ್ರ ಸಂಘ ಕುಂತು ಏನದ ಚರ್ಚೆ ಮಾಡಲಿ, ಅದ್ರ ಬಗ್ಗೆ ನಾವು ಹೋಗ್ತೀವಿ. ಒಟ್ಟಾರೆ ಹೇಳೋದಾದ್ರೆ ಅವ್ರು ಏನದ ಮಾಹಿತಿ ತೊಂದರೆ ಇತ್ತು, ಅವ್ರು ಏನದ ಅಂದ್ರೆ ಪೂರಾ ಸೈಕಿಕ್ ಟೈಪ್ ಆಗಿಬಿಟ್ಟಾರ ಅವ್ರು ನಮ್ಮ ಪಾರ್ಟಿಲಿಂದ ಹೊರಗೆ ಹೋದ್ಮೇಲೆ ಒಂಥರ ಅರವಿಂದ್ ಮನುಷ್ಯ ಆದಂಗಾಗಿ ಏನದ ತಮಗೊಂದು ಪ್ರೆಸ್ ಮೀಟ್ ಮಾಡಿದಾರೆ ಅಂತ ಹೇಳ್ತಾರೆ.